ಮಾತಾಡಿ ಮತ್ತೆ ಅಶೋಕ್ ಕುಮಾರ್ ರೈ.
ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಸಂಖ್ಯೆ ನಾಲ್ನೂರ ಎಂಬತ್ತೆರಡನ್ನು ಮಾನ್ಯ ಪ್ರವಾಸೋದ್ಯಮ ಸಚಿವರಿಗೆ ಕೇಳ ಬಯಸ್ತೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ಅಶೋಕ್ ರೈ ಅವರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರವನ್ನು ಮಂಡಿಸಿದ್ದೇನೆ.
ಅಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದಾರೆ. ಮೊತ್ತ ಮೊದಲಿಗೆ ಈ ಕಂಬಳ ಕ್ರೀಡೆಯನ್ನು ಕರ್ನಾಟಕ ರಾಜ್ಯ ಕ್ರೀಡಾ ಪ್ರಾಧಿಕಾರ ಮತ್ತು ಯುವಜನ ಸಬಲೀಕರಣ ಇಲಾಖೆಯ ಅಧೀನ ಸಂಸ್ಥೆಯಿಂದ ಮಾನ್ಯತೆಯನ್ನು ಕೊಡುವಂತಹ ಕೆಲಸವನ್ನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಕಂಬಳ ಈಗ ರಾಜ್ಯ ಕ್ರೀಡೆಯಾಗಿದೆ. ಅದಕ್ಕೆ ಎಲ್ಲ ಕಂಬಳ ಅಭಿಮಾನಿಗಳ ಪರವಾಗಿ ಮುಖ್ಯಮಂತ್ರಿಗಳ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಸಭಾಧ್ಯಕ್ಷರೇ. ಆಮೇಲೆ ನಾನು ಪ್ರಶ್ನೆ ಕೇಳಿರುವಂಥದ್ದು ಅಧ್ಯಕ್ಷರೇ, ಇಪ್ಪತ್ತೈದು ಇಪ್ಪತ್ತ ಆರನೇ ಸಾಲಿನ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಕಂಬಳೋತ್ಸವಗಳಿಗೆ ಕಂಬಳೋತ್ಸವಗಳಿಗೆ ಅನುದಾನ ನೀಡುವ ಬಗ್ಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ತಾವು ಕೂಡ ಒಂದು ಮೀಟಿಂಗನ್ನು ಮಾಡಿದ್ರಿ ಸಭಾಧ್ಯಕ್ಷರೇ. ಆಗ ಮಾನ್ಯ ಸಚಿವರು ಒಳ್ಳೆಯ ಉತ್ತರವನ್ನು ಕೊಟ್ಟಿದ್ದರು, ಭರವಸೆಯನ್ನು ಕೂಡ ಕೊಟ್ಟಿದ್ದರು. ಎಲ್ಲ ಕಂಬಳಗಳಿಗೆ ಐದೈದು ಲಕ್ಷ ರೂಪಾಯಿಯನ್ನು ಕೊಡ್ತೇನೆ ಅನ್ನೋ ಭರವಸೆಯನ್ನು ಕೊಟ್ಟಿದ್ದರು. ಅದನ್ನು ಸ್ವಲ್ಪ ಕಡತ ಮಾಡಿ ಕಡಿತ ಮಾಡಿ ಹತ್ತು ಕಂಬಳಿಗೆ ಐದೈದು ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷರು. ಈ ವರ್ಷನೂ ಕೂಡ ನಾವು ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ. ಅದರಲ್ಲಿ ಸುಮಾರು ಇಪ್ಪತ್ತ ಮೂರು ಕಂಬಳಗಳಿದೆ ಸಭಾಧ್ಯಕ್ಷರು. ಹತ್ತೊಂಬತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ನಾಲ್ಕು ಉಡುಪಿ ಉಡುಪಿ ಜಿಲ್ಲೆಯಲ್ಲಿ. ಅದಕ್ಕೆ ಪ್ರಸ್ತಾವನೆ ಬಂದಿದೆ, ಪರಿಶೀಲನೆಯಲ್ಲಿ ಇದೆ ಅಂತ ಹೇಳಿದ್ದಾರೆ. ತಾವು ತಮ್ಮ ಮೂಲಕ ವಿನಂತಿ ಮಾಡಿಕೊಳ್ಳುವಂಥದ್ದು, ಪ್ರತಿ ವರ್ಷ ಇದಕ್ಕೆ ಆವಾಗಾಗ ನಮಗೆ ಅವಪ ಪ್ರಶ್ನೆಗೆ ಅವಕಾಶ ಸಿಗುವುದೇ ಒಂದೆರಡು ಪ್ರಶ್ನೆಗೆ ಅವಕಾಶ ಸಿಗ್ತದೆ, ಸ್ಟಾರ್ ಕ್ವಶನ್ ಒಂದೇ ಸಿಗುವುದು ಸಭಾಧ್ಯಕ್ಷರೇ. ದಯಮಾಡಿ ಅದನ್ನು ಮಾನ್ಯ ಮಂತ್ರಿಗಳು ಪ್ರತಿ ವರ್ಷ ಈ ಕಂಬಳಕ್ಕೆ ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿ ಅನುದಾನವನ್ನು ಇಡಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಇದ್ದಾರೆ,
ಅಧ್ಯಕ್ಷರೇ,
ಅಧ್ಯಕ್ಷರೇ ಅಧ್ಯಕ್ಷರೇ
ಈ ಹಿಂದೆ ಕೂಡ ಇದಕ್ಕೆ
ಅಧ್ಯಕ್ಷರೇ,
ಅಧ್ಯಕ್ಷರೇ ಅಧ್ಯಕ್ಷರೇ
ಅನುದಾನವನ್ನು ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ರು
ಅಧ್ಯಕ್ಷರೇ,
ಯಾಕೆ ಒಬ್ಬರು
ಸಭಾಧ್ಯಕ್ಷ.
ಒಂದು ನಿಮಿಷ ಅಧ್ಯಕ್ಷರೇ,
ಮಾತಾಡಿ ಅಪ್ಪ, ಅವ್ರು ಅವ್ರು ಮುಗಿಲಿ ಮಾತಾಡಿ ಮುಗಿಲಿ, ನೀವೆಲ್ಲ ಮಾತಾಡ್ತದ ಮಾತಾಡಿ ಮುಗಿಲಿ ಅವ್ರು.
ಅಲ್ಲ, ನಂದು ಮುಂದಿಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಏ ಕೋಟೆ ಅಂದ್ರೆ ಒಂದ್ ನಿಮಿಷ ಸುನೀಲ್, ಒಂದ್ ನಿಮಿಷ.
ಅವ್ರು ಮುಗಿಲಿ, ಅಶೋಕ್ ರೈ ಮುಗಿಲಿ ಅವ್ರು.
ಈ ಹಿಂದೆ ಕೂಡ ಪ್ರತಿ ವರ್ಷ ಈ ಕಂಬಳಕ್ಕೆ ಐದೈದು ಲಕ್ಷ ರೂಪಾಯಿಯನ್ನು ಕೊಡುವಂತ ಕೆಲಸ ಆಗ್ತಾ ಇತ್ತು ಸಭಾಧ್ಯಕ್ಷ ಸರ್ಕಾರದಿಂದ. ಮಾನ್ಯ ಮಂತ್ರಿಗಳು ಹಿರಿಯರಿದ್ದಾರೆ, ದಯಮಾಡಿ ಪ್ರತಿ ವರ್ಷ ನಾವು ಪ್ರಶ್ನೆ ಕೇಳುವುದಕ್ಕೆ ಪ್ರವಾಸೋದ್ಯಮ ಇಲಾಖೆಯಿಂದ ಐದೈದು ಲಕ್ಷ ರೂಪಾಯಿಯನ್ನು ಪ್ರತಿ ವರ್ಷಕ್ಕೆ ನಿಗದಿ ಮಾಡಬೇಕು. ಈ ವರ್ಷ ಕೂಡ ತೊಂಬತ್ತೈದು ಲಕ್ಷ ಪರಿಶೀಲನೆಯಲ್ಲಿ ಇದೆ ಅಂತ ಹೇಳಿದ್ದಾರೆ.
ಆಯ್ತು, ಏನಾಗ್ಬೇಕು ಹೇಳಿ ಈಗ.
ಒಂಜಿ ಕೋಟಿ ಹದಿನೈದು ಲಕ್ಷ ರೂಪಾಯಿ ಕೊರ್ಪುಲೇಕ ಮಲ್ಪೋಡು ಸಭಾಧ್ಯಕ್ಷರೇ, ಈರ್ಲ ಕಂಬಳ ಮಲ್ಪೋರು.
ಅವ್ರು ಕರೆಕ್ಟ್ ಪನ್ಲೆ ಐನ್ ಪನ್ಲೆ.
ಇದು ಎಲ್ಲ ಜಾತಿ ಧರ್ಮದವರು ಸೇರಿ ಮಾಡುವಂತ ಒಂದು ಕ್ರೀಡೆ, ಇದು ಸಾಂಸ್ಕೃತಿಕ ಕ್ರೀಡೆ. ದಯಮಾಡಿ ಮುಖ್ಯಮಂತ್ರಿ ಅವರು ಇದ್ದಾರೆ, ಪ್ರತಿ ವರ್ಷ ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿಯನ್ನು ಕೊಡಬೇಕು ಅಂತ ಈ ಸದನ ಮೂಲಕ ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀವಿ ಸಭಾಧ್ಯಕ್ಷ.
ಅಧ್ಯಕ್ಷರೇ, ಒಂದು ಸಣ್ಣದು.
ಸುನೀಲ್
ಈಗ ಕಂಬಳಕ್ಕೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸುನೀಲ್ ಅವರು ಅಧ್ಯಕ್ಷ ಕೊಟ್ಟರು, ಪರ್ಮಿಷನ್ ಕೊಟ್ಟರು ನನಗೆ.
ಆಯ್ತು, ಸುನೀಲ್ ನಾನು ಮಾತಾಡುದು ಅದು ಯಾವ್ದು ಒಬ್ರು ಮಾತಾಡಿ ಎಲ್ಲ ಮಾತಾಡ್ಲಿಕ್ಕೆ ಆಗ್ತದ
ಅಲ್ಲ,
ಏ ಏನು ಅಧ್ಯಕ್ಷರೇ ಅಧ್ಯಕ್ಷರೇ
ಪಲ್ಲೆ ಇದು
ಈಗ ಅವರು ಕೊಟ್ಟರು ಪರ್ಮಿಷನ್
ಮಾನ್ಯ ಅಧ್ಯಕ್ಷರೇ,
ಪ್ರಶ್ನೋತ್ತರ, ಒಬ್ಬರು ಮಾತಾಡಿ.
ನಮಗೆ.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಚಿವರೇ, ಮಾನ್ಯ ಅಧ್ಯಕ್ಷರೇ, ಹಿಂದೆ ನಮ್ಮ ಸರ್ಕಾರದ ಕಾಲದಲ್ಲಿ ನಾವೆಲ್ಲ ಸಚಿವರಾಗಿದ್ದಾಗ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಎರಡೂ ಜಿಲ್ಲೆಗಳು ನಡೆಯುವಂತ ಎಲ್ಲ ಕಂಬಳಗಳಿಗೆ ತಲಾ ಐದು ಲಕ್ಷ ರೂಪಾಯಿ ಅನುದಾನವನ್ನು ನಾವು ಕೊಟ್ಟಿತ್ತು. ಕಳೆದ ಬಾರಿ ನೀವು ನಿಮ್ಮ ಉತ್ತರದಲ್ಲೇ ಹೇಳಿದಂತೆ ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಯ ಮಾತ್ರ ಕಂಬಳಗಳಿಗೆ ನೀವು ಕೊಟ್ಟಿದ್ದೀರಿ, ಉಡುಪಿ ಜಿಲ್ಲೆಯ ಕಂಬಳಗಳಿಗೆ ಇದರಲ್ಲಿ ಅನುದಾನ ಬರಲಿಲ್ಲ. ಇದರಿಂದ ಒಂದು ತಾರತಮ್ಯದ ರೂಪದಲ್ಲಿ ಆಗುತ್ತೆ. ನಮ್ಮ ಎರಡೂ ಜಿಲ್ಲೆಗಳು ಕಂಬಳದಲ್ಲಿ ಬಹಳ ಪ್ರಸಿದ್ಧಿಯನ್ನ ಪಡೆದಿರುವಂತದ್ದು ಪ್ರವಾಸೋದ್ಯಮದ ದೃಷ್ಟಿಯಿಂದ ಮತ್ತು ಗ್ರಾಮೀಣ ಜನರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಆಕರ್ಷಣೀಯ ಕ್ರೀಡೆ ನಾಲ್ಕು ತಿಂಗಳುಗಳ ಕಾಲ. ನಾನು ಅದಕ್ಕೆ ಮಾನ್ಯ ಅಶೋಕ್ ರೈ ಅವರು ಏನು ಉಲ್ಲೇಖ ಮಾಡಿದ್ರು, ಇದಕ್ಕೆ ಬಜೆಟ್ನಲ್ಲೇ ಪ್ರತಿ ವರ್ಷ ಒಂದು ಅನುದಾನವನ್ನು ನಿಗದಿ ಮಾಡಿ ಜಿಲ್ಲಾ ಕಂಬಳ ಸಮಿತಿಯಿಂದ ನಿಗದಿಯಾಗಿರುವಂತ ಇಪ್ಪತ್ತೈದು ಕಂಬಳಗಳಿಗೆ ತಲಾ ಐದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಪ್ರತಿ ವರ್ಷ ಇದನ್ನು ಮಾಡ್ಲಿಕ್ಕೆ ಆಗಲ್ಲ.
ಆಯ್ತು
ಒಂಜಿ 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 ಅಧ್ಯಕ್ಷ
ಆಗ ಎರಡು ಜಿಲ್ಲೆಗಳಿಗೆ ಹಂಚಿ, ಒಂದ್ ಜಿಲ್ಲೆಗಳಿಗೆ ಹಂಚಿದ್ರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎರಡು ಜಿಲ್ಲೆಗಳಿಗೆ ಹಂಚಿ
ಅಧ್ಯಕ್ಷರೇ ಅಧ್ಯಕ್ಷ
ಆಯ್ತು,
ಜಿಲ್ಲಾಧಿಕಾರಿಗಳ ಮುಖಾಂತರವೇ ಇದನ್ನು ಕೊಟ್ರೆ ಕಂಬಳ ಸುಸೂತ್ರವಾಗಿ ನಡೀಲಿಕ್ಕೆ ಸಾಧ್ಯ ಇದೆ. ಇವತ್ತು ಅದರ ನಿರ್ವಹಣೆ ಮಾಡೋದೇ ಬಹಳ ಕಷ್ಟ. ನಾವೆಲ್ಲ ಅಧ್ಯಕ್ಷರುಗಳದಕ್ಕೆ ನಾವು ಒಂದೊಂದು ಕಂಬಳಗಳನ್ನ ಮಾನ್ಯ ಅಧ್ಯಕ್ಷರು ಕೂಡ, ಒಂದೊಂದು ನಿಮಿಷ ಸರ್, ಮಾನ್ಯ ಅಧ್ಯಕ್ಷರು ಕೂಡ ಅದಕ್ಕೆ ಒಂದು ಕಂಬಳವನ್ನು ನಡೆಸ್ತಾರೆ, ನಾನು ಕೂಡ ಒಂದು ಕಂಬಳವನ್ನು ನಡೆಸ್ತೇನೆ.
ಅವೇ ಪ್ರಶ್ನೆ
ದಯಮಾಡಿ ಕಂಬಳಕ್ಕೆ ಐದು ಲಕ್ಷ ರೂಪಾಯಿಯನ್ನ ಸರ್ಕಾರ ಪ್ರೋತ್ಸಾಹಧನದಲ್ಲಿ ಕೊಟ್ರೆ, ಐದೇ ಲಕ್ಷದಲ್ಲಿ ಕಂಬಳ ನಡೆಯಲ್ಲ. ಇದಕ್ಕೆ ಪ್ರೋತ್ಸಾಹಧನದಲ್ಲಿ ಸರ್ಕಾರ ಕೊಟ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಟೂರಿಸಂ ಆಗ್ಲಿಕ್ಕೆ ಸಾಧ್ಯ ಇದೆ, ಗ್ರಾಮೀಣ ಕ್ರೀಡೆಯನ್ನ ಪ್ರೋತ್ಸಾಹಿಸಂತ ಆಗುತ್ತೆ.
ಮನೆ ಮಂತ್ರಿಗಳು
ಇದಕ್ಕೊಂದು ವಿಶೇಷವಾದಂತ ಕಾಳಜಿಯನ್ನ ಸರ್ಕಾರ
ಅಧ್ಯಕ್ಷರೇ ಅಧ್ಯಕ್ಷರೇ
ಅವೇ ಅಂತ
ಕೊಡಬೇಕು.
ಒಂದೇ ಮಿನಿಟ್ ಒಂದೇ ಮಿನಿಟ್ ಒಂದೇ ಮಿನಿಟ್ ಅಧ್ಯಕ್ಷರೇ
ಪ್ರಶ್ನೆ ಅದೇ ಅಲ್ವಾ? ಐದೈದು ಲಕ್ಷ ಕೊಡಿ ಅಂತಲ್ಲ, ಬೇರೆ ಬೇರೆ
ಅಲ್ಲಲ್ಲ,
ಅಧ್ಯಕ್ಷರೇ, ಒಂದು ಒಂದು
ಉಂಟಾ?
ಒಂದೊಂದು ನಿಮಿಷ, ಒಂದೊಂದು ನಿಮಿಷ ಅವಕಾಶ ಕೊಡಿ, ಒಂದೊಂದು ನಿಮಿಷ.
ಸಣ್ಣ ವಿಷಯ. ಈಗ ದಕ್ಷಿಣ ಕನ್ನಡ ಜಿಲ್ಲೆಗೂ ಎಲ್ಲರಿಗೂ ಕೊಡ್ಲಿಲ್ಲ, ಯಾರು ಬಲಾಢ್ಯರಿದ್ದಾರೆ ಅವ್ರಿಗೆ ಕೊಟ್ಟಿದ್ದಾರೆ.
ಆಯ್ತು, ಅದನ್ನೇ ಉತ್ತರ ಕೊಡ್ತಾರೆ. ಅದನ್ನ ಅಶೋಕರ ಹೇಳಿದ್ದೀಗ, ಅದನ್ನೇ ಅಶೋಕ ಉತ್ತರ ಕೇಳಿ, ಉತ್ತರ ಕೇಳಿ ಅಲ್ಲ, ಉತ್ತರ ಕೇಳಿ ಫಸ್ಟಿಗೆ.
ನಮ್ದಲ್ಲಿ ನನ್ನ ಕ್ಷೇತ್ರದಲ್ಲಿ ನಾಲ್ಕು ಕಂಬಳ ಇದೆ, ಒಂದಕ್ಕೆ ಮಾತ್ರ ಕೊಟ್ಟಿದ್ದಾರೆ, ನಾಲ್ಕು ಕೊಡ್ಲಿಲ್ಲ. ಇಲ್ಲ, ಅಧ್ಯಕ್ಷ ಯಾಕೆಂದ್ರೆ ಎಲ್ಲ ದಕ್ಷಿಣ ಕನ್ನಡ ಕೊಡ್ಲಿಲ್ಲ, ಯಾರು ಬಲಾಢ್ಯರಿದ್ದಾರೆ
ಅಧ್ಯಕ್ಷರೇ
ಅದನ್ನೇ ತಾವು ಹೇಳಿದ್ದೀರಿ, ಅದನ್ನೇ ಅವ್ರು ಹೇಳಿದ್ದಾರೆ, ಎಲ್ಲರೂ ಕೊಡಿ ಅಂತ ಹೇಳಿ.
ಪೊಲಿಟಿಕಲ್ ಬಲಾಢ್ಯ ಅವರಿಗೆ ಕೊಟ್ಟಿದ್ದಾರೆ. ಅದು ಯಾವ ಮಾನದಂಡದಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿ.
ಅಧ್ಯಕ್ಷರೇ ಅಧ್ಯಕ್ಷ ಒಂದೇ ನಿಮಿಷ. ನೀವು ಗೌರವಾಧ್ಯಕ್ಷರಾಗಿದ್ದಂತ ಕಂಬಳಕ್ಕೆ ಕೊಟ್ಟಿದ್ದಾರೆ, ರಾಜೇಶ್ ನಾಯ್ಕರು ಗೌರವಾಧ್ಯಕ್ಷರಾಗಕ್ಕೆ ಕೊಟ್ಟಿಲ್ಲ, ವೇದವ್ಯಾಸ ಕಾಮತ್ರು ಗೌರವಾಧ್ಯಕ್ಷರಕ್ಕೆ ಕೊಟ್ಟಿಲ್ಲ, ಜಯ ವಿಜಯ ಜೋಡುಕೆರೆ ಕಂಬಳ ಸಮಿತಿ ಜಪ್ಪಿನ ಮೊಗರು ನಾನು ಗೌರವಾಧ್ಯಕ್ಷ ಕೊಟ್ಟಿಲ್ಲ.
ಓಕೆ, ಅದನ್ನೇ ಈಗ ಅಶೋಕ್ ರಾವ್ ಹೇಳಿದ್ದಾರೆ, ಅಶೋಕ್ ರಾವ್ ಅದನ್ನೇ ಹೇಳಿದ್ದಾರೆ. ಆಯ್ತು
ಹಾಗೆ ತಾರತಮ್ಯ ಮಾಡಬೇಡಿ, ಎಲ್ರಿಗೂ ಕೊಡಿ
ಅದೇ ಅದೇ ನಮ್ಮ ಬೇಡಿಕೆ ಇರುವುದು, ಎಲ್ಲದಕ್ಕೂ
ಆಯ್ತು, ಅದಕ್ಕೆ
ಅಂತ ಕೇಳ್ತಾ ಇದ್ದೇವೆ.
ಕೊಡಬೇಕಂತ ನಮ್ಮ ಬೇಡಿಕೆ ಇರುವುದು.
ಮಂತ್ರಿ ಉತ್ತರ ಕುಲ್ಲಪುರ ಉಮನಾಥ್.
ಈಗಾಗಲೇ ನಾನು ಸಹ ಒಂದು ಕಂಬಳ ಸಮಿತಿ ಅಧ್ಯಕ್ಷ.
ಹೌದಪ್ಪ,
ಕಂಬಳ ಅಂತ ಹೇಳಿದರೆ ಅದರಲ್ಲಿ ಯಾವುದೇ ರಾಜಕಾರಣ ಇಲ್ಲ, ಅದು ತುಳುನಾಡು.
ಅವ ಏನೇ ಅದು ಹೇಳಿದ್ದಾರೆ.
ಹೇಳೋದು ಕೇಳಿ ಸರ್, ತುಳುನಾ ತುಳು ಸರ್ ತುಳುನಾಡಿನ ಒಂದು ಸಂಸ್ಕೃತಿ ಮತ್ತು ಸಂಪ್ರದಾಯ ಪಾರಂಪರಿಕವಾಗಿ ನಡೆದುಕೊಂಡು ಬಂದಂತ ಒಂದು ಸಂಸ್ಕಾರ ಸಂಸ್ಕೃತಿ ಅದು.
ಅದು ನಿಮ್ಗೆ ಏನ್ ಬೇಕು ಹೇಳಿ.
ಆದ್ದರಿಂದ ಇದರಲ್ಲಿ ಕೊಡುವಾಗ ತಾರತಮ್ಯ ಮಾಡದೆ, ರಾಜಕೀಯ ಮಾಡದೆ ಎಲ್ಲರಿಗೂ ಹಿಂದಿನಿಂದ ನಡೆದುಕೊಂಡು ಬಂದ ಕಂಬಳದವರಿಗೆ ಕೊಡ್ಬೇಕು.
ಓಕೆ ಮಾನ್ಯ ಮಂತ್ರಿ,
ಈಗ ಕಾ ಅಕಾಡೆಮಿ ಮಾಡಿದ್ದೀರಿ, ಮತ್ತೆ ಪ್ರಾಧಿಕಾರ ಮಾಡಿದ್ದೀರಿ, ಇದು ಹೇಗೆ ಮಾಡಿದ್ದು ಸಂತೋಷ ನಮಗೆ, ಅದರಲ್ಲಿ ನಮಗೇನು ದುಃಖ ಇಲ್ಲ. ಆದ್ರೆ ಮಾಡಿದ ವ್ಯವಸ್ಥಿತ ರೀತಿಯಲ್ಲಿ ಅದು ಆಗ್ಬೇಕು, ಯಾವ ಆಧಾರದ ಮೇಲೆ ಅದಾಗಿದೆ.
ಆಯ್ತು ಉಮನಾಥ್,
ಮತ್ತೆ ಎಲ್ಲಾ ಕಂಬಳಗಳಿಗೆ ನೀವು ಅನುದಾನಗಳನ್ನು ಕೊಡುವಂತಹದ್ದು, ಮೊನ್ನೆ ಮೊನ್ನೆ ಆದ ಕಂಬಳಗಳಿಗೆ ನೀವು ಕೊಡ್ತೀರಿ, ಎರಡು ವರ್ಷದ ಹಿಂದೆ ಆದ ಕಂಬಳಗಳಿಗೆ.
ಆ ಉತ್ತರ ಕೊರಡಿ, ನೀವು ಮಾತಾಡಿ.
ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಆದಂತಹ ಬಂಟ್ವಾಳದ ಕಂಬಳಕ್ಕಿಲ್ಲ, ಇನ್ನು ಕೆಲವಾರು ಕಂಬಳಕ್ಕಿಲ್ಲ ಅಂತ ಹೇಳಿದ್ರೆ ಎಲ್ಲಾ ಕಂಬಳಗಳು ಅನುದಾನವನ್ನು ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಬೇಕು ಅಂತ ಮಾನ್ಯ ಅಧ್ಯಕ್ಷರ ಮೂಲಕ ಮಾನ್ಯ ಮಂತ್ರಿಗಳಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಉಮನಾಥ್, ಉಮನಾಥ್ ಕೋಟ್ಯಾನವ್ರೆ, ಆಯ್ತು, ಓಕೆ.
ದಕ್ಷಿಣ ಕನ್ನಡದವರ ಹಾಗೂ ಉಡುಪಿ ಜಿಲ್ಲೆಯವರ ಅಭಿಮಾನ ನೋಡಿ ಎಲ್ಲರಿಗೂ ಸಂತೋಷ ಆಗ್ತದೆ. ಅಶೋಕ್ ರೈ ಅವರು ಒಮ್ಮೆಲ್ಲ ಹತ್ತು ಬಾರಿ ನನಗೆ ಈ ವಿಷಯವಾಗಿ ಮಾತನಾಡಿದ್ದಾರೆ. ಅವರು ಅಷ್ಟೇ ಬಿಡಲಿಲ್ಲ, ಮತ್ತೆ ಹೋಗಿ ಸ್ಪೀಕರ್ ಕಡೆಯಿಂದ ಮಾತು ಮಾತಾಡಿಸಿ ನೀವು ಇದು ಹತ್ತಕ್ಕೆ ರಿಸ್ಟ್ರಿಕ್ಟ್ ಮಾಡಬೇಡಿ, ಅದನ್ನು ಇಪ್ಪತ್ತಕ್ಕೆ ಏರಿಸಬೇಕು ಅಂಥೇಳಿ ಒತ್ತಾಯನೂ ಮಾಡಿಸಿದರು. ತಮ್ಮೆಲ್ಲರದು ಅದೇ ರೀತಿಯಾಗಿರ್ತಕ್ಕಂಥ ಇಚ್ಛೆ ಇತ್ತು. ಈಗಾಗಲೇ ರಾಜ್ಯ ಸರ್ಕಾರ ನಿರ್ಣಯ ಮಾಡಿದೆ, ಇಪ್ಪತ್ತು ಕಂಬಳಗಳಿಗೆ ನಾವು ಐದು ತಲಾ ಐದು ಲಕ್ಷ ರೂಪಾಯಿ ಅಂತೇಳಿ ಮಂಜೂರಿ ಮಾಡಬೇಕು ಅಂತೇಳಿ. ಹಾಗೂ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಇದು ಇದು ಇದು
ಅಧ್ಯಕ್ಷರ, ಇಪ್ಪತ್ತ ಮೂರು ಕಂಬಳ,
ಆತಪ್ಪ ಕುಲ್ಲ ಮಾರ
ಇದು
ಇಪ್ಪತ್ತ ಮೂರು
ಅರ್ಜನ್ ಮಲ್ಪೊಚ್ಚಿ ಅಲ್ ಕಂಬ್ಲನ ಮೂಲ ಕಂಬ್ಲನ
ಇದು ಇದರ ಬಗ್ಗೆ ಇದರ ಬಗ್ಗೆ ಈ ಹಣ ಬಿಡುಗಡೆ ಮಾಡೋದ್ರ ಬಗ್ಗೆ ಈಗಾಗಲೇ ನಾವು ಆರ್ಥಿಕ ಇಲಾಖೆಗೆ ಕಡತ ಕಳಿಸಿದ್ದೇವೆ. ಆ ಇಪ್ಪತ್ತು ನಾವೇನು ರೆಕಮೆಂಡ್ ಮಾಡಿದ್ದೀವಿ, ಇಪ್ಪತ್ತಕ್ಕೂ ಬಿಡುಗಡೆ ಮಾಡ್ತೀವಿ. ಅದರಲ್ಲಿ ಪ್ರಯಾರಿಟಿ ಯಾವ್ದು ಕೊಡಬೇಕು? ಈಗ ಸುನಿಲ್ ಕುಮಾರ್ ಅವರ ಅಧ್ಯಕ್ಷ ಇದ್ದದ್ದನ್ನು ಬಿಟ್ಟು ಮತ್ತೊಬ್ಬರಿಗೆ ಬೇಕಾದ್ರೆ ಕೊಡೋಣಂತ. ಆದರೆ ಇರುವ ಅರ್ಜಿ ನಿಮ್ಮ ಇಪ್ಪತ್ತು, ಅಂಥದ್ರೊಳಗೆ
ಇಪ್ಪತ್ತ ಮೂರು
ಇಪ್ಪತ್ತು
ಇಪ್ಪತ್ತಕ್ಕೂ ಇಪ್ಪತ್ತ್ಮೂರು
ಇಪ್ಪತ್ತ ಮೂರು ಅಧ್ಯಕ್ಷರೇ,
ಇಲ್ಲ, ಮನೆ
ಇಪ್ಪತ್ತ್ ಮೂರು.
ಇಪ್ಪ
ಅಧ್ಯಕ್ಷರೇ,
ಇಪ್ಪತ್ತ ಮೂರು ಕಂಬಳ.
ಒಂದು
ಸದನ ಮನೆ ಮನೆ
ಸೀನಿಯಾರಿಟಿ ಮೇಲೆ ಕೊಡ್ಲಿ, ಸೀನಿಯಾರಿಟಿ.
ಒಂದು ಸೆಕೆಂಡ್ ಒಂದು ಸೆಕೆಂಡ್ ಇಪ್ಪ ಇಪ್ಪತ್ತ್ಮೂರು ಅಧ್ಯಕ್ಷರೇ. ಒಂದು ವೇಳೆ ತಾವು ಒಪ್ಪೋದಾದರೆ ಅಧ್ಯಕ್ಷರು ಮತ್ತೆ ಹೇಳ್ತಾ ಇದ್ದಾರೆ ಅದು ಇಪ್ಪತ್ತ್ಮೂರು ಆಗಬೇಕು ಅಂತೇಳಿ. ಇಪ್ಪತ್ತ್ಮೂರು ಕಂಬಳಗಳಿಗೆ ತಲಾ ಐದು ಲಕ್ಷ ರೂಪಾಯಿದಂತೆ ಕೊಡ್ತೀವಿ.
ಓಕೆ, ಇಡೀ ನಮ್ಮ ಕಂಬಳ ಪ್ರೇಮ ಧನ್ಯವಾದಗಳು ಒಂದು. ಮತ್ತೆ ಜೂ ನಮ್ಮ ಜನವರಿ ಹತ್ತಕ್ಕೆ ನಮ್ಮ ಕಂಬಳ ಕ್ಷೇತ್ರದಲ್ಲಿ ತಾವೆಲ್ಲರೂ ಕೂಡ ಬರಬೇಕು. ಈಗ ಗೋಪಾಲಯ್ಯಕ್ಕೆ
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಎಲ್ಲ ಕಂಬಳ
ಗೋಪಾಲ
ಒಂದ್ ನಿಮಿಷ
ಸಮಿತಿಯ ಪರವಾಗಿ
ಗೋಪಾಲಯ್ಯಕ್ಕೆ
ಅಧ್ಯಕ್ಷರ, ಅದೇ ಒಂದ್ ನಿಮಿಷ ಅಧ್ಯಕ್ಷರೇ.
ನಿಮಗೆ ಅಭಿನಂದನೆಗಳು.
ಅಧ್ಯಕ್ಷರೇ,
ಕಳೆದ ಬಾರಿ ಕೂಡ ಒಂದ್ ನಿಮಿಷ, ಕಳೆದ ಬಾರಿ ಕೂಡ ಮಾನ್ಯ ಮಂತ್ರಿಗಳು ಇಪ್ಪತ್ತ ಮೂರು ಕಂಬಳಗಳಿಗೆ ಕೊಡ್ತೀನಂತ ಸದನದಲ್ಲಿ ಹೇಳಿದ್ದಾರೆ. ಆ ನಂತರ ಕೊಟ್ಟಿರುವಂತದ್ದು ಹತ್ತು. ತಾವುಗಳು ಮುಖ್ಯಮಂತ್ರಿಯವರು ಇದ್ದಾರೆ, ದಯಮಾಡಿ ಇದನ್ನು ಬಜೆಟ್ ಅಲ್ಲಿ ಸೇರಿಸುವ ಮುಖಾಂತರ ಮುಖ್ಯಮಂತ್ರಿಗಳು ಒಂದು ಮಾತನ್ನು ಹೇಳಿ ಇಪ್ಪತ್ತ ಮೂರು ಕಂಬಗಳಿಗೆ ಕೊಡುವಾಗೆ ಆಗಬೇಕು ಅಧ್ಯಕ್ಷರೇ.
ಆವಪ್ಪ ಅದು ಆಯ್ತು ಹೇಳಿದ್ರಲ್ಲ, ಪನ್ನೆನ ದಯ ಪನ್ಪಾರು ಪನ್ನೆನ ದಯ ಪನ್ಪಾರು.
ಆತ ಆತಲ್ಲ ಅತ್ತ ಅತ್ತ ಅಧ್ಯಕ್ಷರೇ, ಈರ್ಲ ಕಂಬಳ ಈರ್ಲ ಕಂಬಳ
ತಾರತಮ್ಯ ಆಯ್ನೆಟ್ ಪನ್ಪುನತ್ತ,
ಆ ಗೋಪಾಲಯ್ಯಕ್ಕೆ
ಮಲ್ಪೋರು ಎಲ್ಲ ಕಂಬಳ ಮಲ್ಪೆ ನಮ್ಮ ಮಾತೆರ್ಲ
ತಾರತಮ್ಯ ಆಯ್ನೆಟ್ ಪನ್ಪುನತ್ತ,
ಅವ ಮಾರ ಕಮಲದ
ಐತಿ ಬಾ ದಾಲ ಜನ ಅಂತ
ತಾರತಮ್ಯ
ಮೂಲೆ ಮಲ್ಪೊಚ್ಚಿ
ಅಧ್ಯಕ್ಷರೇ.
ಇರೆಗೆ ತಿಕ್ಕೊಂಡು ಎಂಗ್ಲ ತಿಕ್ಕುಜಿ ಬಣದಾಡ.
ಈ ಹೇಳಿದ್ರಲ್ಲ ಕೊಟ್ಟವಂತೇಳಿ.
ಅದೇ.
ಗೋಪಾಲಯ್ಯಕ್ಕೆ.
ಸನ್ಮಾನ್ಯ ಸಭಾಧ್ಯಕ್ಷ.